ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸೋಮವಾರ ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇವೆ ಆಯಿತಾ. ಬೆಳಗಿನ ಮಧ್ಯಾಹ್ನ ತನಕ ಕೆಲಸ ಅಂತ ಆಗ್ತದೆ, ಆಮೇಲೆ ಮಧ್ಯಾಹ್ನ ಆಗ್ತದೆ ಮಗ ಬರುವಾಗ. ಮಗ ಬಂದ ನಂತರ ಒಂದ ನಿದ್ದೆ ಮಾಡ್ತಾನೆ, ಇಲ್ಲದಿದ್ದರೆ ಏನಾದರೂ ಕಿತಾಪತಿ ಮಾಡಿಕೊಂಡಿರ್ತಾನೆ. ಸೊ ನಾನು ಕೂಡ ಜಾಯ್ನ್ ಆಗ್ತೇನೆ. ಈಗ ಪುಟ್ಟಕ್ಕನಿಗೆ ಮಧ್ಯಾಹ್ನ ತನಕ ಒಳ್ಳೆ ನಿದ್ದೆ ಆಗಿದೆ, ಹಾಗಾಗಿ ಊಟ ಮಾಡಿ ಒಳ್ಳೆ ಹೊಟ್ಟೆಲ್ಲ ತುಂಬಿ ಖುಷಿಯಲ್ಲಿದ್ದಾಳೆ. ಹಾಗೆ ಅವಳು ಕೂಡ ಆಟ ಆಡ್ತಿದ್ದಾಳೆ. ಇವನು ನೋಡಿ ಈಗ ಜೂಲ ಹತ್ತಿ ಕೂತಿದ್ದಾನೆ. ಬಾಯ್ಲಿ, ಇದೆಂತ ಹೇಳ ನನಗೆ ಈಗ ನೀನು ಮಾಡಿದ್ದು. ಬಾಯ್ಲಿ ಬಾ. ಹಾ, ಎಂತ ಇದು?
ರೈಲು.
ಹಾ ಸರಿ, ರೈಲು. ಎಲ್ಲಿಂದ ತಂದದದು?
ತುಂಬ ಮೇಡಮ್.
ಯಾರು?
ಅಪ್ಪ.
ಹಾ, ಅಪ್ಪ. ನಿಜವಾಗಿ ಅದು ತಂದದ್ದು ಯಾರಿಗೆ? ಅಪ್ಪ. ಯಾರಿಗೆ?
ನನಗೆ.
ಅಪ್ಪನಿಗೆ ಅಂತ. ಫಸ್ಟ್ ಅಪ್ಪ ತಂದದ್ದು ಅಂತ ಹೇಳಿಕ್ಕೆ ಅಪ್ಪನಿಗೆ ಅಂತ. ಇದು ಆ ರೈಲು ಉಂಟಲ್ಲ, ಅಪ್ಪ ತಂಗಿಗೆ ಆಟಾಡ್ಲಿಕ್ಕೆ ಅಂತ ತಂದದ್ದು. ಇವನಿಗೆ ಒಂದು ಶರ್ಟ್ ಎಲ್ಲ ಹಿಡ್ಕೊಂಡು ಬಂದಿದ್ರು. ಅದು ಆಟ ಆಡೋದು ಇವನು ಎಸ್ಕೇಪ್ ಮಾಡ್ಕೊಂಡಿದ್ದಾನೆ. ಅವಳಿಗೆ ಸಹ ಮುಂದೆ ಆಟ ಆಡ್ಲಿಕ್ಕೆ ಆಗ್ತದೆ. ಅದು ಎಂತ ಹೇಳು ಮಗ, ಎಂತ ರೈಲು ಹೇಳು, ಹೆಂಗಿಪ್ಪ ರೈಲು?
ಒಂದೆರಡಿಂದ.
ಆ ಸೊನ್ನೆ ಒಂದು ಎರಡು, ಸೊನ್ನೆಯಿಂದ ಹತ್ತರ ಸಂಖ್ಯೆಯ ಒಂದು ಮ್ಯಾಗ್ನೆಟ್ ಟ್ರೈನ್ ಆಯ್ತಾ?
ಅಮ್ಮ ಇಲ್ಲಿ ತೋಡು ಮಾಡಿ ತಂದು ಇಲ್ಲೊಂದು ತೋಡು.
ಹಾಂ ಅಪ್ಪ ತೆಗೆ ಮಾತಾ. ಹಾಗೆ ಇನ್ನು ಅವಳು ಹುಡುಗಿ ಅಂತ ಸರಿ ಗೊತ್ತಾಗ್ತದೆ. ಅಲ್ಲಿರೋ ಗೊಂಬೆನೆಲ್ಲ ಹಿಡ್ಕೊಂಡು ಆ ಅಂತ ಹೇಳುದು, ಅದನ್ನು ಮಲಗಿಸುದು, ಇನ್ನೇನೋ ಎಲ್ಲ ಮಾಡ್ತಾ ಇರ್ತಾಳೆ. ಈಗ ಮೇಲೆ ಹತ್ತಲಿಕ್ಕೆ ಇಳಿಲಿಕ್ಕೆ ಅಭ್ಯಾಸ ಆಗಿದೆ. ಇಳಿಯುವುದು ಸೀದಾ ಚಿಟ್ಟೆಯಿಂದ ಇಳಿತಾಳೆ, ಹಿಂದೆ ಕಾಲು ಹಾಕಿ. ಆಮೇಲೆ ಹತ್ತದ ಆ ಚೇರ್ ಹತ್ತಿ ಮೇಲೆ ಹೋಗ್ತಾಳೆ. ಎಲ್ಲಿದ್ದು ಗೊಂಬೆ? ಎಲ್ಲಿದ್ದು ಗೊಂಬೆ? ಎಲ್ಲಿದ್ದು ಪುಟ್ಟಕ್ಕನ?
ಹೋದಲ್ಲಿ.
ಇಲ್ಲ, ಅದು ನೋಡ್ತದ. ಎಲ್ಲಿದ್ದು ಪುಟ್ಟಕ್ಕನ ಗೊಂಬೆ? ಆ ಅಪ್ಪನೇ, ಪಾಪ ಮಾಡು ಮಗಳು, ಪಾಪ. ಓ ಕೈ ಪಾಪ, ಒಮೆ ಮಾಡು, ಒಮೆ ಮಾಡು ಗೊಂಬೆ. ಓ ಅಡ ಅಡ. ಹಾಂ ಹಾ ಹಾ, ಬೀಲ ಎಲ್ಲಿದ್ದು? ಬೀಲ ಬೀಲ ಎಲ್ಲಿದ್ದು?
ಹೋದಲ್ಲಿ.
ಅಣ್ಣನ್ ಕಂಡದ್ದು. ಬೀಲ ಎಲ್ಲಿದ್ದು ತೋರ್ಸು ಬೀಲ.
ಹೋದಲ್ಲಿ.
ಹೋದಲ್ಲಿ. ಹಾ, ಅದು ಬೀಲ. ಹಾ ಬೀಲ.
ಇದ ಇಲ್ಲೊಂದು ಬೀಲ.
ಅಲ್ಲಿ ಒಂದು ಬೀಲ. ಈಗ ನಮಗೆಂತ ಮಾಡ್ಲಿದ್ದು?
ಬಟಾಟೆ ಪಿಟ್ಟು.
ಬಟಾಟೆ twister.
ಬಟಾಟೆ ಪಿಟ್ಟು.
ಸರಿ ಮಾತಾಡಕು, ಬಟಾಟೆ twister.
ಅದೇ.
ಎಂತದು?
ಬಟಾಟೆ ಪಿಟ್ಟು. ಬಟಾಟೆ ಪಿಟ್ಟು ಅಂತ.
ಹಾಗೆಲ್ಲ ಹೇಳಲಿಲ್ಲ, ಸರಿ ಹೇಳಕು. ಬಟಾಟೆ twister.
ಅದು ಪಟಾಟೆ ಪಿಟ್ಟು
ಹ್ಞೂ ಮಧ್ಯಾಹ್ನ ನಿದ್ದೆ ಮಾಡಿದ್ದಿದ್ರೆ ಮಾಡದಿದ್ರೆ ಏನೆಲ್ಲ ಆಗ್ತದೆ ಅಂತ ಹೇಳಿ ನೋಡಿ ಶು ಹ್ಞೂ ಹೀಗೆಲ್ಲ ಶುರು ಆಗ್ತದೆ.
ಪಟಾಟೆ ಪಿಟ್ಟು.
ಆಮೇಲೆ ಸರಿ ಹೇಳಬೇಕು ಅಂತ ಆಗ್ತದೆ, ಹಠ ಶುರು ಆಗ್ತದೆ, ಆಮೇಲೆ ಕೂಗಿ ನಿದ್ದೆಗೆ ಹೋಗುದು. ಇದು ನಮ್ಮ ಮಾಮೂಲಿ ಪಾಡ ಆಯ್ತಾ. ಮೊದಲೇ ಮಲಗು ಅಂತ ಹೇಳಿದ್ರೆ ಮಲಗುದಿಲ್ಲ, ಹಠ ಮಾಡಿ ಮಲಗುದು ಅಂತ ಹೇಳಿದ್ರೆ ಹೀಗೆ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಾಗುವಾಗ ನಾಲ್ಕು ಗಂಟೆ ಆಗುವಾಗ ನಿದ್ದೆ ಬರ್ತದೆ ಅಂತ ಆಗ್ತದೆ. ಆಮೇಲೆ ಈಗ ಮಲಗಿದ್ರೆ ರಾತ್ರಿ ಮಲಗ್ಲಿಕ್ಕೆ ಆಗುದಿಲ್ಲ ಅಂತ ಆಗ್ತದೆ. ಎಂತ ಮಾಡುದು ಈ ಮಕ್ಕಳನ್ನು, ದೊಡ್ಡಾಗೋಲ್ಲ. ನಾವು ಸಹ ಹೀಗೆ ಮಾಡಿ ಬಂದದ್ದು, ನಮ್ಮಮ್ಮಂದ್ರು ಹೀಗೆಲ್ಲ ಪರಂಚಿರ್ಬೋದು, ಈಗ ನಾವು ನಮ್ಮ ಮಕ್ಕಳನ್ನು ಪರಂಚುದು ಅಷ್ಟೇ. ಇದು ನೋಡಿ ಆಯ್ತಾ, ಒಂದು ಕೈ ಈ ಥರ, ಇದನ್ನು ಹೀಗೆ ಪಟ ಪಟ ಮಾಡಿದರೆ ಶಬ್ದ ಬರ್ತದೆ. ಇದನ್ನು ನಮ್ಮ ಈ ಪುಣ್ಯಾತ್ಮ ಪುತ್ತೂರು ರಿಲಯನ್ಸಿಂದ ತಗೊಂಡದ್ದು. ಇದರೊಳಗೆ ಫುಲ್ ಚಾಕ್ಲೇಟ್ ಇತ್ತು. ಆ ಚಾಕ್ಲೇಟನ್ನು ಮಾತ್ರ ನಾನು ಒಂದು ಹತ್ತು ತಿನ್ಲಿಕ್ಕೆ ಕೊಟ್ಟಿದ್ದೇನೆ, ಮತ್ತೆ ಕೊಡಲಿಲ್ಲ. ಫುಲ್ ಕಲರ್ ಅಂದರೆ ಕಲರ್ ಈ ಚಾಕ್ಲೇಟ್ನ ಒಳಗೆ, ಕೈಗೆ ಹಿಡಿತಿತ್ತು. ಇನ್ನು ಹೊಟ್ಟೆಗೆ ಎಷ್ಟು ಹಾಳಿರ್ಬೋದು ಅಂತ ತಲೆಬಿಸಿಯಾಗಿ ನಾನು ಕೊಡಲಿಲ್ಲ ಆಯಿತಾ. ಇದು ಮಾತ್ರ ಪುಟ್ಟಕ್ಕನಿಗೆ ಭಾರಿ ಫೇವ್ರೆಟ್. ಹೀಗೆ ಮಾಡಿದ್ರೆ ಅವಳಿಗೆ ಭಾರಿ ಖುಷಿ ಆಗ್ತದೆ, ನೋವೇನಾಗೋದಿಲ್ಲ. ನಾವು ಟ್ರೈ ಮಾಡಿ ನೋಡಿದ್ದೇವೆ, ಪಟ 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 ಅಂತ ಹೇಳ್ತದಲ್ಲ.
ನಂಗೆ ಸಹ ನೋವೇನಾಗುದಿಲ್ಲ, ನಂಗೆ ಸಹ ಏನು ನೋವಾಗುದಿಲ್ಲ.
ಎಂತ ನಿಂಗೆ ಸಹ ಏನು ನೋವಾಗುದಿಲ್ವಾ? ಈಗ ಇವನ ಸವಾರಿ ಉಂಟಲ್ಲ, ತಂಗಿ ಬರ್ತಿದ್ದಾಳೆ ಟ್ರೈನಿಗೆ ಅಂತ ಹೇಳಿ ಜೂಲದ ಮೇಲೆ ಹೋಗಿದೆ. ಇದೆಂತ
ನಿಮಗಲ್ಲ,
ನಮಗಲ್ವಾ? ಸರಿ ಬೇಡ, ನಮಗೆ ಬೇಡಪ್ಪ ಟ್ರೈನು.
ಇವಳಿಗೆ ಸಹ ಅಲ್ಲ, ನಮಗೆ ನಮಗೆ
ಎಂತಕ್ಕೆ ನಮಗೇ ನಮಗೆ ನನಗೇ ಇರುವುದು ಅಂತ ಹೇಳುದು, ನಮಗೇ ನಮಗೆ. ತಾ ಮಗಳ ತಾ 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 ತೋರಿಸುತ್ತೆ ತಾ. ಗಾಳಿ ಮಗಳ ಗಾಳಿ. ಈಗ ನಾವು ಮಾಡ್ಲಿಕ್ಕೆ ಹೊರಟಿದ್ದೇವೆ
ಪಟಾಟೆ ಬಿಡ್ತಾರ.
Potato twister ಆಯ್ತಾ. ನಾವೀಗ potato twister ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇವನಿಗೆ ಅಲ್ಲಿ ಇಲ್ಲಿ ಜಾತ್ರೆ ಗದ್ದೆಯಲ್ಲೆಲ್ಲ ನೋಡಿ ಬೇಕು ಬೇಕು ಅಂತ ಹೇಳ್ತಿದ್ದ. ಸೊ ಇವನ ಆಸೆಗೆ ಮೊನ್ನೆ ಪುತ್ತೂರು ಕಂಬಳದಲ್ಲಿ ತೆಗೆದು ಕೊಟ್ಟಿದ್ದೆವು. ಅದು ಮಸಾ ಮಸಾಲೆ ಖಾರ ಹಾಕಬೇಡಿ ಅಂತ ಹೇಳಿದ್ರು, ಹಾಗಾಗಿ ಅದು ಉಪ್ಪು ಕೂಡ ಇರಲಿಲ್ಲ, ಬರೀ ಚಪ್ಪೆ ಇತ್ತು ಅಂತ. ಟ್ವಿಸ್ಟರ್ ತಿಂದ ಹಾಗೆ ಆಯ್ತಷ್ಟು ಬಿಟ್ಟರೆ ಅದೇನು ಟೇಸ್ಟ್ ಇರಲಿಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಮಾಡಿ ಕೊಡ್ತೇನೆ ನಿನಗೆ ಅಂತ ಹೇಳಿದ್ದೇನೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ಅದರ ಜೊತೆ ಉಂಟಲ್ಲ ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ಲೂಟಿ ಎಲ್ಲ ಮಾಡ್ತಾನೆ, ಒಟ್ಟಿಗೆ ಬೊಬ್ಬೆ ಕೂಡ ಹೊಡೆದುಕೊಂಡಿರ್ಬೇಕಾಗ್ತದೆ. ಸೊ ಈಗ ಇವರು ಸ್ವಲ್ಪ ಲೂಟಿ ಪೋಖ್ರಿಗಳಾಗಿರೋದ್ರಿಂದ ನನ್ನ ಅಡಿಗೆ ಮನೆಯಲ್ಲಿ ಏನಾದರೂ ವಿಶೇಷ ವಿಶೇಷ ತಿನಿಸುಗಳು ತಿಂಡಿಗಳು ಮಾಡೋದೆಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಇಲ್ಲರೆ ವಾರದಲ್ಲಿ ಒಂದು ಏನಾದರೂ ಸ್ಪೆಷಲ್ ಮಾಡಿ ಮಾಡ್ತಿದ್ದೆ, ಈಗೆಲ್ಲ ಕಡಿಮೆ ಆಗಿದೆ ಐತೆ ಇವರ ದೆಸೆಯಿಂದ. ಮಾಡುವ ಇಂಟ್ರೆಸ್ಟ್, ಆದರೆ ಈ ಥರ ಲೂಟಿ ಮಾಡುವಾಗ ಬೇಡ ಅಂತ ಕಾಣೋದು. ಇರಲಿ ಬಿಡಿ. ಈಗ potato twister ಹೇಗೆ ಮಾಡೋದು, ನಾನು ಯಾವ ಥರ ಅದರ ಪಾಕವನ್ನು ಅಂದರೆ ಅದಕ್ಕೆ ಬೇಕಾದ ಹಿಟ್ಟನ್ನು ತಯಾರಿಸ್ತೇನೆ ಅಂತ ನೋಡುವ ಬನ್ನಿ. ಒಂದು ಪಾತ್ರಕ್ಕೆ ಸ್ವಲ್ಪ ಮೈದಾ ಹಾಕ್ಕೊಂಡಿದ್ದೇನೆ. ಇನ್ನಿದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೇನೆ.
ಖಾರಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಗರಂ ಮಸಾಲೆ ಹಾಗೆ ಚಾಟ್ ಮಸಾಲ, ಸ್ವಲ್ಪ ಅಮ್ಚೂರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋದು, ಹಿಟ್ಟಿನ ಹದಕ್ಕೆ ಬರುವಷ್ಟು ತಕ್ಕ ನೋಡಿಕೊಂಡು ನೀರು ಹಾಕಿಕೊಂಡು ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳೋದು. ಹಿಟ್ಟು ಕಲಸಾಯಿತು ನೋಡಿ. ನಾವೀಗ ಪೋಡಿ ಎಲ್ಲ ಮಾಡೋದಿದ್ರೆ ಎಷ್ಟು ದಪ್ಪ ಹಿಟ್ಟನ್ನು ಮಾಡ್ತೇವೆ ಅಷ್ಟು ದಪ್ಪ ಟೆಕ್ಸ್ಚರಲ್ಲಿ ಮಾಡ್ಕೊಂಡಿದ್ದೇನೆ. ಇನ್ನು ಬಟಾಟೆಗೆ ಚುಚ್ಚಲಿಕ್ಕೆ ಈ ಥರದ ಕಡ್ಡಿ ಒಂದು ತಗೊಂಡಿದ್ದೇನೆ. ಇದು ಮಾರ್ಕೆಟಲ್ಲಿ ಸುಲಭದಲ್ಲಿ ಸಿಗ್ತದೆ ಆಯಿತಾ. ಹಾಗೆ ಬಟಾಟೆ ತಗೊಂಡಿದ್ದೇನೆ. ಇದೊಂದು ಸ್ವಲ್ಪ ದೊಡ್ಡ ಬಟಾಟೆ ಆದ ಕಾರಣ ಕರೆಕ್ಟ್ ಅರ್ಧ ತುಂಡು ಮಾಡಿ ತುಂಡು ಮಾಡಿಕೊಳ್ಳೋದು. ಯಾಕಂತ ಹೇಳಿದರೆ ಇದು ಕಡ್ಡಿ ಸಣ್ಣ, ಉದ್ದ ಇಲ್ಲ. ಹಾಗೆ ಆಲ್ರೆಡಿ ನಾನು ಈ ಥರ ಮಾಡಿ ಇಟ್ಟಿದ್ದೇನೆ ನೋಡಿ ಆಯಿತಾ. ಭಾರಿ ಪರ್ಫೆಕ್ಟ್ ಅಂತ ಬರಲಿಲ್ಲ, ಯಾಕಂತ ಹೇಳಿದರೆ ಅಷ್ಟು ಚಂದ ತಾಳ್ಮೆ ಕೂಡ ಇರಲಿಲ್ಲ. ಹಾಗೆ ಈಗ ಇದನ್ನು ಹೇಗೆ ಮಾಡೋದು ಅಂತ ಹೇಳಿದರೆ, ಫಸ್ಟಿಗೆ ಇದನ್ನು ಈ ಥರ ಚುಚ್ಚಿಕೊಳ್ಳೋದು, ಇದಕ್ಕೆ ಕುತ್ತಿಕೊಳ್ಳೋದು ಬಟಾಟೆಯನ್ನು. ಈ ಥರ ಕುತ್ತಿಕೊಂಡಾದ ನಂತರ ಈ ಥರ ತಿರುಗಿಸ್ತಾ ಕಟ್ ಮಾಡ್ಕೊಳ್ತಾ ಬರೋದು. ಎಷ್ಟು ತೆಳ್ಳಗಾಗ್ತದೆ ಅಷ್ಟು ತೆಳ್ಳಗೆ ಕಟ್ ಮಾಡ್ಕೊಳ್ತಾ ಬರೋದು. ಇಷ್ಟು ತುಂಡು ಮಾಡಿ ಆದ ನಂತರ ಇದನ್ನು ಮೆಲ್ಲಗೆ ಈ ಥರ ಎಳ್ಕೊಳ್ಳೋದಾಯ್ತಾ. ಒಂದೊಂದೇ ಲೇಯರ್ ಬಿಡಿಸ್ತಾ ಬರೋದು. ಇದೀಗ ಲಾಸ್ಟಿಗೆ ಇಲ್ಲಿ ಕಟ್ಟಾಯಿತು ನೋಡಿ, ಹಾಗಾಗಿ ಸಪ್ರೇಟ್ ಆಯಿತು ಇದು. ಕೊಂಡಾಗ ಈ ಥರ twister ರೆಡಿ ಆಗ್ತದೆ ಬಟಾಟೆದು. ನಾಲ್ಕು ಬಟಾಟೆಯನ್ನು ಈ ಥರ ಕಡ್ಡಿಗೆ ಚುಚ್ಚಿ twister ಥರ ಮಾಡ್ಕೊಂಡಿದ್ದಾನೆ. Twister ಥರನೇ, ಯಾಕಂತ ಹೇಳಿದ್ರೆ ಅಲ್ಲಲ್ಲಿ ಕೆಲವು ಕಡೆ ಎಲ್ಲ ಸ್ವಲ್ಪ ಕಟ್ಟಾಗಿದೆ, ಹಾಗಾಗಿ twister ಥರ ಕಂಪ್ಲೀಟ್ ಟ್ವಿಸ್ಟ್ ಆಗಲಿಲ್ಲ ಅದು. ನೆಕ್ಸ್ಟ್ ಹಿಟ್ಟನ್ನು ಒಂದು ಚಮಚದ ಮೂಲಕ ಇದಕ್ಕೆ ಈ ಥರ ಹಾಕೋದು. ಆಮೇಲೆ ಎಣ್ಣೆ ಕಾದ ನಂತರ ಇದನ್ನು ಈ ಥರ ಎಣ್ಣೆಗೆ ಹಾಕಿ ಬಿಡುದು.
ಸೊ ಈಗ ರೆಡಿಯಾಗಿದೆ ಇಲ್ಲಿ potato twister. ಇನ್ನು ತಿಂದು ನೋಡಬೇಕಷ್ಟೇ ಹೇಗಾಗಿದೆ ಅಂತ. ಬೆಂದಾಗೆ ಕಾಣ್ತದೆ, ಒಳ್ಳೆ ಕ್ರಿಸ್ಪಿ ಬಂದಿದೆ ಆಯಿತಾ ನೋಡಿ. ನಾನು ಇದನ್ನು ಸ್ವಲ್ಪ ಅವನಿಗೆ ಟೊಮೆಟೊ ಕೆಚಪ್ ಹಾಕಿ ಕೊಡ್ತಾ ಇದ್ದೇನೆ. ಅವನು ನಿದ್ದೆಯಿಂದ ಎದ್ದದ್ದಷ್ಟೇ, ಮೂಡೆಲ್ಲ ಸ್ವಲ್ಪ ತಟಪಟ ಆಗಿದೆ ನಮ್ಮದು ನಿದ್ದೆಯಿಂದ ಎದ್ದ ಕಾರಣ. ಚಂದ ಕ್ರಿಸ್ಪಿಯಾಗಿ ಬಂದಿದೆ, ಒಳ್ಳೆ ರುಚಿಯಾಗಿದೆ ಅಲ್ಲ ಮಗ? ರುಚಿ ಆಯಿತಾ? ಹಾಂ, ಸುದ್ದಿ ಇಲ್ಲ ನಮ್ಮ ಜನರದ್ದು. ಹ್ಞೂ, ಕೇಳ್ತದ ಸ್ವರವಾದನ. ಹ್ಞೂ, twister ಹೆಂಗಿತ್ತಿದು?
ಸೂಪರ್ ಇತ್ತಿದ್ದು.
ಹ್ಞೂ, ಆಗ ಮೂಡಲ್ಲಿರಲಿಲ್ಲಲ್ಲ ಅವನು ತಿನ್ನುವಾಗ. ಒಳ್ಳೆಯದಾಗಿತ್ತು. ನಮ್ಮ ಮನೆಯಲ್ಲೆಲ್ಲ ಮಾಡಿದರೆ ಹೇಗಿರ್ತದೆ, ಹೆಚ್ಚು ಮಸಾಲೆ ಇಲ್ಲದೆ ಹಾಗೆ ಒಳ್ಳೆದಿತ್ತು, ರುಚಿ ಇತ್ತು. ಆಮೇಲೆ ಏನು ಅಂತ ಹೇಳಿದರೆ ಸೆಕೆ ಕಂಡಪಟ್ಟೆ, ತಡಿಲಿಕ್ಕೆ ಆಗೋದಿಲ್ಲ ಸೆಕೆ. ಇದ್ದಾಳೆ ನೋಡಿ ಇವಳು ಸಹ ಇಲ್ಲಿ. ಅವರಿಬ್ಬರು ಈಗ ಇದನ್ನು ನೋಡೋದು ಟಿ ವಿ. ಹಾಂ, ಈಗ ಅವನದ್ದು ಟಿ ವಿ ನೋಡುವ ಹೊತ್ತು, ಎಂಟರಿಂದ ಒಂಬತ್ತು ಟಿ ವಿ ನೋಡುವ ಹೊತ್ತು. ಹಾಗೆ ಮಿಸ್ ಮಾಡದೆ ಅದೊಂದಾಗ್ತದೆ. ಸೆಕೆ ಆಗಿ ಜನ ಕಂಗಾಲ. ಹಾಗೆ ಈಗ ಶರ್ಟ್ ಇಲ್ಲದೆ ಬರೀ ಪ್ಯಾಂಟಲ್ಲಿದ್ದಾನೆಲ್ಲ ಮಗ. ಸೆಕೆಯಾ? ಹಾಂ, ಸೆಕೆ ಅಂದ್ರೆ ಎಂತ?
ಬೇಸಿಗೆ ಕಾಲ.
ಹಾಂ, ಸೆಕೆ ಅಂದರೆ ಬೇಸಿಗೆ ಕಾಲ, ಗೊತ್ತಾಯ್ತಲ್ಲ. ಹಾಗೆಲ್ಲ ಕತೆ. ಇದಾಗಿತ್ತು ನಮ್ಮ ಸೋಮವಾರದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.